ಎಲ್ರಿಗೂ ನಮಸ್ಕಾರ. ಇದು ನೋಡಿ Goravanahalli ಕ್ಷೇತ್ರ. ಇದು Goravanahalli Mahalakshmi ದೇವಸ್ಥಾನ ಹತ್ರ ಬಂದಿದ್ದೀನಿ. ಇದು ಬಂದು ಕೊರಟಗೆರೆ ತಾಲೂಕಲ್ಲಿ ಬರುತ್ತೆ, ತುಮಕೂರು ಡಿಸ್ಟಿಕ್ಕು. ಕೊರಟಗೆರೆಕ್ಕಿಂತ ಒಂದು 10 ಕಿಲೋಮೀಟ್ರು ಮುಂಚೆನೇ ಸಿಗುತ್ತೆ ಇದು ದೇವಸ್ಥಾನ. ಬೆಂಗಳೂರಿಂದ ಒಂದು 90 ಕಿಲೋಮೀಟ್ರ್ ಆಗುತ್ತೆ. ನೋಡಿ, ಇದು ಇಲ್ಲೆಲ್ಲ ಪಾರ್ಕಿಂಗ್ ಜಾಗ ಇದೆ. ಆ ಕಡೆ ಅಕ್ಕಪಕ್ಕ ಬಿಲ್ಡಿಂಗ್ ಇದೆಯಲ್ಲ, ಅವೆಲ್ಲ ಯಾತ್ರಿ ನಿವಾಸ. ದೇವಸ್ಥಾನದ ಹತ್ರ ಉಳ್ಕೊಳ್ಳೋರಿಗೆ ಅಲ್ಲಿ ರೂಮ್ ತಗೋಬೋದು ನೀವು. ಸೊ ಇಲ್ಲೆಲ್ಲ ಅಕ್ಕಪಕ್ಕ ಎಲ್ಲ ಅಲ್ಲಿ ಸ್ಟಾಲ್ ಹಾಕೊಂಡಿದ್ದಾರಲ್ಲ, ಅಲ್ಲೆಲ್ಲ ಪೂಜೆ ಸಾಮಾನು ಅವೆಲ್ಲ ಸಿಗುತ್ತೆ. ನೋಡಿ, ಅಲ್ಲಿ ಎದುರುಗಡೆ ಕಾಣ್ತಿದೆ ನೋಡಿ, ಅದೇ ದೇವಸ್ಥಾನ. ದೇವಸ್ಥಾನಕ್ಕೆ ಹೋಗೋ ಮುಂಚೆ ಇಲ್ಲಿ ಕಮಲಮ್ಮರ ಇದು ಬೃಂದಾವನ ಇದೆ. ಕಮಲಮ್ಮ ಯಾರು ಅದು ಮುಂದೆ ಹೇಳ್ತೀನಿ. ಈ ದೇವಸ್ಥಾನ ಉದ್ಧಾರ ಮಾಡಿದವರು ಇವರೇ, ಕಮಲಮ್ಮನವರು. ಅದೆಲ್ಲ ಕತೆ ಇದೆ, ಮುಂದೆ ಹೇಳ್ತೀನಿ. ನೋಡಿ, ಇದು ಬಂದ್ಬಿಟ್ಟು ಕಮಲಮ್ಮನ ಬೃಂದಾವನ ಅಂತಾರೆ. ಇಲ್ಲಿ ಅವ್ರದ್ದು ಸಮಾಧಿ ಇದೆ. ನೋಡಿ, ಇದೇ ಅದು ಸಮಾಧಿ ಅವ್ರದ್ದು, ಕಮಲಮ್ಮನವ್ರದ್ದು. Goravanahalli ಮತ್ತು ಕಮಲಮ್ಮ ಅಂದರೆ ಫೇಮಸ್ಸು. ಈ ದೇವಸ್ಥಾನ ಇಷ್ಟು ಉದ್ಧಾರ ಮಾಡಿದ್ದು ಅವರೇ. ಇದು 1925ರಲ್ಲಿ ಅವ್ರ ಕನ್ಸಿಗೆ ಬಂದು ಲಕ್ಷ್ಮಿ ಹೇಳಿರೋದು, ಇಲ್ಲಿ ದೇವಸ್ಥಾನ ಪೂಜೆ ನಡೀತಿಲ್ಲ, ನೀವು ಇದು ಮಾಡಿ ಅಭಿವೃದ್ಧಿ ಮಾಡಿ ಅಂದಾಗ ಆವಾಗ ಕಮಲಮ್ಮನವರು ಇಲ್ಲಿ ಬಂದು ಅದು ಗುಡಿ ಹತ್ರ ಎಲ್ಲ ಪೂಜೆ ಎಲ್ಲ ಮುಂಚೆ ನಿಂತೋಗಿತ್ತಂತೆ. ಅದನ್ನು ಇವರು ಮತ್ತೆ ಎಲ್ಲ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿ ಆಮೇಲೆ ದೇವಸ್ಥಾನ ಕಟ್ಟಿ ಈಗ ಇಷ್ಟು ದೊಡ್ಡ ಕ್ಷೇತ್ರ ಆಗಿದೆ. ನೋಡಿ, ಇಲ್ಲಿ ಧರ್ಮ ದರ್ಶನಕ್ಕೆ ದಾರಿ ಅಂತ ಇದೆ. ಆದರೆ ರಶ್ ಇದ್ದಾಗ ಅಲ್ಲಿಂದ ಧರ್ಮ ದರ್ಶನಕ್ಕೆ ಹೋಗ್ಬೇಕು. ವಿಶೇಷ ದರ್ಶನಕ್ಕೆ ಆ ಕಡೆ ಇನ್ನೊಂದು ದಾರಿ ಇದೆ. ನೋಡಿ, ಇಲ್ಲಿ ನವಗ್ರಹ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಇದು ದೇವಸ್ಥಾನ ಎದುರುಗಡೆ ಇರೋವು. ನೋಡಿ, ಅದೇ ದೇವಸ್ಥಾನ. ದೇವಸ್ಥಾನ ಎದುರುಗಡೆ ಇಲ್ಲಿ ನವಗ್ರಹ ಮತ್ತು ಪಕ್ಕದಲ್ಲಿ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ನೋಡಿ, ಆಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಳ್ಳಿ. ಮೈನ್ ದೇವಸ್ಥಾನ ಒಳಗೆ ಇದು ವಿಡಿಯೋ ಎಲ್ಲ ಮಾಡೋಂಗಿಲ್ಲ, ಹಾಗಾಗಿ ಹೊರಗಿಂದನೇ ತೋರಿಸ್ತಾ ಇದ್ದೀನಿ. ಇಲ್ಲಿರೋ ಇದು ಬಂದ್ಬಿಟ್ಟು ವಿಗ್ರಹ ಬಂದು ಆ್ಯಕ್ಚುಲಿ ಸ್ವಯಂಭೂ ವಿಗ್ರಹ, ಅಂದರೆ ಉದ್ಭವ ಆಗಿರೋದು. ಮುಂದ್ಗಡೆ ಲಕ್ಷ್ಮೀದು ಇನ್ನೊಂದು ವಿಗ್ರಹ ಇಟ್ಟಿದ್ದಾರೆ. ಆ ಲಕ್ಷ್ಮೀ ವಿಗ್ರಹ ಹಿಂದ್ಗಡೆ ಮೇಲ್ಗಡೆ ಅಲ್ಲಿ ಕಲ್ಲಲ್ಲಿದೆ ಒಂದು, ಅದು ಮೇಯ್ನು ಮೂಲ ವಿಗ್ರಹ ಅದು. ಇದು ಕತೆ ಬಂದ್ಬಿಟ್ಟು ಇಲ್ಲಿ 1900 ಇಸ್ವಿಯಲ್ಲಿ ಅಬ್ಬಯ್ಯ ಅಂತ ಒಬ್ಬರು ರೈತರಿದ್ರಂತೆ. ಅವರು ಕೆರೆ ಹತ್ರ ಇದು ಹಸು ಮೇಯಿಸ್ಕೊಳಕ್ಕೆ ಹೋದಾಗ ಸಂಜೆ ಬರ್ತಾ ಅಲ್ಲಿ ಕೆರೆ ಹತ್ರ ಕೈ ತೊಳ್ಕೊಂಡು ಬರ್ತಿದ್ರಂತೆ. ಆವಾಗ ಕೆರೆಯಿಂದ ಒಂದು ಇದು ವಾಯ್ಸ್ ಕೇಳಿಸ್ತಿತ್ತಂತೆ, ನನಗೆ ಮನೆಗೆ ಕರ್ಕೊಂಡೋಗು, ಮನೆಗೆ ಕರ್ಕೊಂಡೋಗು ಅಂತ. ಆವಾಗ ಅವ್ರು ಬಂದು ಅವ್ರ ಅಮ್ಮರ್ಗೆ ಹೇಳಿದಾಗ ಅವರು ಅದು ನೀನು ನಾಳೆ ಹೋದಾಗ ಮತ್ತೆ ಆ ಶರೀರವಾಣಿ ಕೇಳಿದ್ರೆ ನೀನು ದೇವರಾದರೆ ಬಾ, ಇಲ್ಲ ಅಂದರೆ ದೆವ್ವ ಆದರೆ ಇಲ್ಲೇ ಇರು ಅಂತ ಹೇಳು ಅಂದಾಗ, ಮಾರನೇ ದಿನ ಹಾಗೆ ಹೇಳಿದಾಗ ಅದು ಲಕ್ಷ್ಮಿ ಶಿಲೆ ಆಗಿ ಇವ್ರ ಜೊತೆ ಬಂದಿರೋದು ಅದು.
ಅದನ್ನು ಅವ್ರ ತಂದೆ ಮನೇಲಿ ಪೂಜೆ ಮಾಡ್ತಿದ್ರಂತೆ. ನೋಡಿ, ದೇವಸ್ಥಾನ ಹಿಂದ್ಗಡೆ ಒಂದು ಮಾರಿಕಾಂಬ ದೇವಸ್ಥಾನ ಇದೆ. ಅವರು ಮನೇಲಿ ಪೂಜೆ ಮಾಡ್ತಾ ಅವ್ರಿಗೆ ಐಶ್ವರ್ಯ ಆಸ್ತಿ ಎಲ್ಲ ಸಿಕ್ಕಿ ಉದ್ಧಾರ ಆದ್ರಂತೆ. ಆವಾಗ ಅವರು ಅದು ಬಂದಿದ್ದ ಹಣದಲ್ಲೆಲ್ಲ ಏನು ಊರವ್ರಿಗೆಲ್ಲ ದಾನ ಮಾಡ್ತಿದ್ರಂತೆ. ಹಾಗಾಗಿ ಆ ಮನೇಲಿ ಇದ್ದಿದ್ದು ಆ ಲಕ್ಷ್ಮಿಗೆ ಇದು ಮನೇಲಿತ್ತಲ್ಲ, ಹಾಗಾಗಿ ಆ ಮನೆಗೆ ಲಕ್ಷ್ಮೀ ನಿವಾಸ ಅಂತ ಕರಿತಿದ್ರಂತೆ ಊರವರೆಲ್ಲ. ಆಮೇಲೆ ಅವರು ತೀರೋದ್ಮೇಲೆ ಅವ್ರ ತಮ್ಮಂದಿರು ತೋಟದಪ್ಪ ಅಂತ ಅವರು ನೆಕ್ಸ್ಟ್ ಪೂಜೆ ಮಾಡ್ತಿದ್ರಂತೆ. ಆವಾಗ ಕನಸಲ್ಲಿ ಲಕ್ಷ್ಮೀ ದೇವಿ ಬಂದು ನನಗೊಂದು ಗುಡಿ ಕಟ್ಸ್ಕೊಡು ಅಂದಾಗ ಅವ್ರು ಬಂದು ಒಂದು ಸಣ್ಣದಾಗಿ ಗುಡಿ ಕಟ್ಟಿಸಿ ಅಲ್ಲಿ ವಿಗ್ರಹ ಇಟ್ಟು ಪೂಜೆ ಮಾಡ್ತಿದ್ರಂತೆ. ಅವರು ಕಾಲವಾದ ನಂತರ ಯಾರು ಪೂಜೆ ಮಾಡೋರು ಇಲ್ದಲೆ ಒಂದು 15 ವರ್ಷ ಯಾರು ಪೂಜೆ ಮಾಡ್ದಲೆ ಹಾಗೆ ಇತ್ತಂತೆ ಗುಡಿ. ಅದಾದಮೇಲೆ ಇವರು ಕಮಲಮ್ಮನವರು ಇಲ್ಲಿ ಸೊಸೆ ಅಂತೆ, ಅವ್ರು ಬಂದಾಗ ಇವ್ರ ಕನ್ಸಿಗೆ ಬಂದು ಲಕ್ಷ್ಮೀದೇವಿ ಹೇಳಿರೋದು, ನನ್ನ ಗುಡಿಗೆ ಪೂಜೆ ಇಲ್ಲ, ನೀನು ಅದನ್ನು ಇದು ಮಾಡು ಅಂದಾಗ ಅವರು ಇಲ್ಲಿ ಗುಡಿ ಎಲ್ಲ ಕಟ್ಟಿಸಿ ಉದ್ಧಾರ ಮಾಡಿರೋದು. ನೋಡಿ, ಇಲ್ಲೇ ಪಕ್ಕದಲ್ಲೊಂದು ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ. ಮತ್ತು ಅಲ್ಲಿ ಅರಳಿ ಮರ, ಬನ್ನಿ ಮರ, ಮತ್ತು ಇನ್ನೊಂದು 3 ಮರ ಇದೆ. ಅಲ್ಲೆಲ್ಲ ಹರಕೆ ಕಟ್ಟಿ ಹೋಗ್ತಾರೆ. ಅಂದರೆ ಹಸಿರು ಬಳೆ, ಹಸಿರು ಬ್ಲೌಸ್ ಪೀಸು ಅವೆಲ್ಲ ಕಟ್ಟಿ ಹರಕೆ ತೀರ್ಸಿ ಹೋಗ್ತಾರೆ. ಅಂದರೆ ಇಲ್ಲಿ ಬಂದು ಬೇಡ್ಕೊಂಬಿಟ್ಟು ಕೆಲಸ ಆದಮೇಲೆ ಅಲ್ಲಿ ಬಂದು ಹರಕೆ ಕಟ್ಟಿ ಹೋಗ್ತಾರೆ. ಇದು ನೋಡಿ, ಇದು ದೇವಸ್ಥಾನ ಸುತ್ತಮುತ್ತ ಅಲ್ಲೊಂದು ಪಾರ್ಕಿಂಗ್ ಪ್ಲೇಸ್ ಇದೆ. ಈ ದೇವಸ್ಥಾನದಿಂದ ಸ್ವಲ್ಪ ಒಂದು ಕಿಲೋಮೀಟ್ರು ಮುಂದೆ ಹೋದರೆ ಇಲ್ಲಿ ತೀತಾ ಡ್ಯಾಮ್ ಸಿಗುತ್ತೆ. ನೋಡಿ, ಡ್ಯಾಮ್ ಹತ್ರ ಬಂದಿದ್ದೀನಿ. ಇದು ಡ್ಯಾಮ್ ಬಂದ್ಬಿಟ್ಟು ಯಾವುದಿದು ಜಯಮಂಗಲಿ ನದಿಗೆ ಅಡ್ಡಲಾಗಿ ಕಟ್ಸಿರೋದು. ನೋಡಿ, ಎಷ್ಟು ವಿಶಾಲವಾಗಿದೆ ಡ್ಯಾಮು. ಇದು ಡ್ಯಾಮು ತುಂಬಿದಾಗ ಬಂದರೆ ಅಲ್ಲಿ ನೀರು ಬೀಳೋದು ಚೆನ್ನಾಗಿ ಕಾಣುತ್ತೆ ಅದು.
ಇವಾಗ ತುಂಬಿಲ್ವಲ್ಲ, ನೀರು ಹರಿತಾ ಇಲ್ಲ ನೋಡಿ. ಇಲ್ಲಿಂದ ನೀರು ಹರಿಯುವಾಗ ಒಳ್ಳೆ ವ್ಯೂ ಸಿಗುತ್ತೆ. ಅಲ್ಲಿ ಆ ಕಡೆ ಮೆಟ್ಲಿದೆ, ಅಲ್ಲಿ ಕೆಳಗೆಲ್ಲ ಹೋಗಿ ನೋಡ್ಕೊಂಬರ್ಬೋದು. ಈ ಡ್ಯಾಮ್ ಬಂದು 1986ರಲ್ಲಿ ಕಂಪ್ಲೀಟ್ ಆಗಿರೋದು ಇದು. ಒಟ್ಟು 22 ಮೀಟ್ರು ಆಳ ಇದೆ. ಮತ್ತು ಅಗಲ ಬಂದ್ಬಿಟ್ಟು ಒಂದು 1017 ಮೀಟ್ರು ಅಗಲ ಇದೆ. ಸೊ ಈ Goravanahalli ಗೆ ಬಂದವರೆಲ್ಲ ದೇವಸ್ಥಾನ ದರ್ಶನ ಆಗಿ ಇಲ್ಲೇ ಈ ಡ್ಯಾಮ್ ಹತ್ರ ಬಂದು ಎಲ್ಲ ಹೋಗ್ತಾರೆ. ಜಾಸ್ತಿ ದೂರ ಇಲ್ಲ, ನಡ್ಕೊಂಡೇ ಬಂದ್ಬಿಡ್ಬೋದು ದೇವಸ್ಥಾನದಿಂದ, 1 ಕಿಲೋಮೀಟ್ರು ಆಗಲ್ಲ. ಮತ್ತು ಇಲ್ಲೇ ಈ ಕಡೆ ಡ್ಯಾಮ್ ಸ್ಟಾರ್ಟಿಂಗಲ್ಲೇ ಒಂದು ದೇವಸ್ಥಾನ, ವೆಂಕಟೇಶ್ವರ ದೇವಸ್ಥಾನ ಇದೆ, ಅದು ಚೆನ್ನಾಗಿದೆ. ನೋಡಿ ಡ್ಯಾಮ್ ನೋಡಿ ಎಷ್ಟು ವಿಶಾಲವಾಗಿದೆ. ಸಂಜೆ ಹೊತ್ತು ಒಳ್ಳೆ ವ್ಯೂ ನೋಡಿ. ಇಲ್ಲೇ ಇದು ಡ್ಯಾಮ್ ಇದೆಯಲ್ಲ, ಈ ಡ್ಯಾಮಿಂದ ಇಲ್ಲಿ ಸ್ಟಾರ್ಟಿಂಗ್ ಎಂಟ್ರಿ ಆಗ್ತೀವಲ್ಲ, ಇಲ್ಲೇ ಪಕ್ಕದಲ್ಲಿ ಒಂದು ದೇವಸ್ಥಾನ ಇದೆ, ವೆಂಕಟೇಶ್ವರ ದೇವಸ್ಥಾನ. ಇದು ಚೆನ್ನಾಗಿದೆ ದೇವಸ್ಥಾನ. ವೆಂಕಟೇಶ್ವರನ ಮೂರ್ತಿ ದೊಡ್ಡದಾಗಿದೆ. ಇಲ್ಲಿ Goravanahalli ಗೆ ಬಂದರೆ ಇದೆಲ್ಲ ದರ್ಶನ ಮಾಡ್ಕೊಂಡು ಹೋಗಿ. ಒಂದು ರಂಗನಾಥ ಸ್ವಾಮಿದು, ಇದು ವೆಂಕಟೇಶ್ವರ ಮತ್ತು ಮಹಾಲಕ್ಷ್ಮಿ ದೇವಸ್ಥಾನ. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ ಅದು ವೆಂಕಟೇಶ್ವರ ಮೂರ್ತಿ, ತಿರುಪತಿ ಟೈಪೇ ಇದೆ. ಇವತ್ತಿಂದು ವಿಡಿಯೋದಲ್ಲಿ ಇಷ್ಟೇ. ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.